ಹೆಚ್ಚಾಗಿ ನಾನು ಆತ್ಮಪೂರ್ವಕವಾಗಿ ಬೇಡ್ಕೊಳ್ಳೋದು ಎಲ್ಲ ಮಹಿಳೆಯರಿಗೂ ಚೆನ್ನಾಗಿ ಆರೋಗ್ಯ, ಐಶ್ವರ್ಯ, ಅಧಿಕಾರ ಎಲ್ಲವನ್ನು ಸಕಲವನ್ನು ಫಸ್ಟು ಅವ್ರ ಮನೇಲಿ ಎಲ್ಲ ಸಂತೃಪ್ತಿಯಾಗಿ ನೆಮ್ಮದಿಯಾಗಿರ್ಲಿ ಅಂತ ಬಯಸ್ತೀನಿ ಈ ದಿನ, ಅಲ್ವಾ?
ಆದಂತ ದಿವಸ ರಥಸಪ್ತಮಿಯೊಂದು ನಮ್ಮ ಮದ್ದೂರು ತಾಲೂಕು ಕಾಡಕೊತ್ತನಹಳ್ಳಿಯಲ್ಲಿ ಬಹಳ ವಿಶೇಷವಾಗಿ ನಮ್ಮ ಆಶಾಕಿರಣ ಸೇವಾ ಸಂಸ್ಥೆ ಕಳೆದ ಒಂದು ಇಪ್ಪತ್ತ್ ಮೂರು ವರ್ಷಗಳಿಂದ ಶ್ರೀಮತಿ ಮಂಗಳಾಗೌಡರವರು ಬೆಂಗಳೂರಿನ ಆ ಒಂದು ಹೊಸಕೆರೆಹಳ್ಳಿ ಹೊಸಕೆರೆಹಳ್ಳಿ ಆ ಒಂದು ಕಚೇರಿಗೂ ನಾನು ಹೋಗಿದ್ದೆ. ಅಲ್ಲಾಯ್ತು, ಮಂಡ್ಯ, ತಾವರೆಗೆರೆ, ಹಾಗೆ ದೇವೇಗೌಡನ ದೊಡ್ಡಿ, ಕಾವೇರಿ ನಗರ, ತಾವರೆಗೆರೆ, ಹೀಗೆ ಹಲವಾರು ಬ್ರಾಂಚ್ಗಳನ್ನ ಮಾಡಿ ಜನಸಾಮಾನ್ಯರಿಗೆ ಹಾಗೂ ಮಹಿಳೆಯರಿಗೆ ಒಂದು ಅರಿವು ಕಾರ್ಯಕ್ರಮವನ್ನು ಮಾಡಬೇಕು, ಅವರ ಸಬಲೀಕರಣ ಮಾಡಬೇಕು ಅಂತಕ್ಕಂಥ ಉದ್ದೇಶದಿಂದ ಆಶಾಕಿರಣ ಸೇವಾ ಸಂಸ್ಥೆ ಒಂದು ಟ್ರಸ್ಟ್ ಅನ್ನ ಮಾಡಿ, ನಾನು ಸಹ ಒಂದು ಸಂಸ್ಥೆಯಲ್ಲಿ ಲೀಗಲ್ ಅಡ್ವೈಸರ್ ಆಗಿ, ಕಾನೂನು ಸಲಹೆಗಾರರಾಗಿ ಸುಮಾರು ಸಾವಿರಾರು ಕಾರ್ಯಕ್ರಮಗಳನ್ನು ಮಾಡುವ ಮುಖಾಂತರ ಒಂದು ಜನಸಾಮಾನ್ಯರಿಗೆ ಅರಿವು ಮೂಡಿಸುವ ಕಾರ್ಯಕ್ರಮವನ್ನು ಮಾಡ್ತಾ ಇದ್ವಿ. ಈ ಒಂದು ಬಹಳ ಸಂತೋಷವಾದಂತಹ ವಿಷಯ. ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದಂತ ಸಮಾಜದ ಚಿಂತಕರಾದಂತಹ ಪ್ರೇಮ ಯುವರಾಜ್ ಅವರೇ, ಈ ಟ್ರಸ್ಟ್ ನ ಟ್ರಸ್ಟ್ಗಳಂತ ಮಲ್ಲಿಕಾರ್ಜುನ್ ಅವರೇ, ರೈತ ಸಂಘದ ಮುಖಂಡರಾದಂತಹ ಅನಂತ್ ಕೃಷ್ಣರವರೇ, ಹಾಗೆ ನಮ್ಮ ವೀಣಾ ಮಂಜುನಾಥ್ ಅವರೇ, ಶ್ರೀಮತಿ ಮಂಗಳಾಗೌಡ್ರೆ, ಹಾಗೆ ನಡೆದಿರ್ತಕ್ಕಂಥ ಎಲ್ಲ ಗೌರವಾನ್ವಿತರೆ, ಬಹಳ ವಿಶೇಷವಾಗಿ ನಾವು ನೀವು ಗಮನಿಸಬೇಕಾದೇನಪ್ಪ ಅಂತ ಹೇಳಿದ್ರೆ, ಕಸವನ್ನ ರಸ ಮಾಡ್ತಕ್ಕಂತ ಒಂದು ಶಕ್ತಿ ನಮ್ಮಲ್ಲಿ ಇರಬೇಕು ಅಲ್ವಾ? ಕಸವನ್ನ ರಸ ಮಾಡಬೇಕು, ರಸನ ತಕೋ ಕಸ ಮಾಡೋದಲ್ಲ. ಆ ಮಹಿಳೆಯರು ಅಂದ್ರೆ ಹಂಗಿರ್ಬೇಕು ಅಂತ. ಆ ಇವತ್ತು ಎಕ್ಸಿಬಿಷನ್ ಫಲಪುಷ್ಪ ಪ್ರದರ್ಶನ ನಡೀತಾ ಇದೆ. ನಿನ್ನೆ ನಾವು ನಮ್ಮ ಕಾನೂನು ಸೇವೆಗಳ ಪ್ರಾಧಿಕಾರದ ನ್ಯಾಯಾಧೀಶರು ಹಾಗೆ ಸಿಇಒ ಮೇಡಮ್ ಇನ್ನಿತರ ಅಧಿಕಾರಿಗಳೆಲ್ಲ ನೋಡೋದ ಸಂದರ್ಭದಲ್ಲಿ ಪ್ಲಾಸ್ಟಿಕ್ ಗ್ಲಾಸ್ ನೀರನ್ನ ಕುಡಿದು ಈ ಕ್ಯಾಪ್ ಏನು ಎಸಿದ್ದೀವಿ ಇದರಿಂದ ಚೇರನ್ನ ಮಾಡ್ತಾ ಇದ್ದಾರೆ. ಅದು not ಬ್ರೋಕಬಲ್, ಕಟ್ ಆಗುದಿಲ್ಲ, ಅದೇನಿಲ್ಲ, ಇನ್ನೂರ್ ಮುನ್ನೂರು ಕೆಜಿ ತೂಕ ನಡೀತದೆ. ಇಂಥದ ಮಹಿಳೆಯರು ಅನೇಕ ಸಂಘ ಸಂಸ್ಥೆಯವರು ಮಾಡಿ ಚೇರನ್ನ ಮಾಡ್ತಕ್ಕಂಥದ್ದು, ಈ ಒಂದು ಲೇಬಲ್ ಇದರಿಂದ ಬ್ಯಾಗ್ಗಳನ್ನ ಮಾಡ್ತಕ್ಕಂಥದ್ದು, ಯಾವ್ಯಾವ ಕರಗುದಿಲ್ಲ ಅಂತ ವಸ್ತುಗಳಿಂದ ವಿಶೇಷವಾದಂತಹ ಆ ವಸ್ತುಗಳನ್ನ ತಯಾರು ಮಾಡಿ ಅದರಿಂದ ಲಕ್ಷಾಂತರ ರೂಪಾಯಿ ಹಣವನ್ನ ಸಂಪಾದನೆ ಮಾಡುವಂತದ್ದಿದೆ. ಅಂತದ್ದು ನಿಮ್ಗೆ ಮ್ಯಾನ್ ಪವರ್ ಇದೆ, ನಿಮ್ಮೆಲ್ಲರಿಗೂ ಶಕ್ತಿ ಇದೆ, ಹೆಂಗ್ ಮಾಡುದು ಅನ್ನುವಂಥದ್ದು ಯುಕ್ತಿ ಬೇಕು. ಅದಕ್ಕೆ ಪ್ರೇಮ ಯುವರಾಜ್ ಅವರು ಬಹಳ ದೊಡ್ಡ ಪ್ರಾಜೆಕ್ಟ್ ಹಾಕೊಂಡು ಇಡೀ ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ಯೋಚನೆ ಮಾಡ್ತಾ ಇದ್ದಾರೆ. ಅವರ ಸಹಾಯ ಸಹಕಾರವನ್ನು ತಾವೆಲ್ಲ ತಗೊಳ್ಳಿ. ನಾನು ಸಹ ನ್ಯಾಯಾಧೀಶರನ್ನ ಕರ್ಕೊಂಡು ಜನಸಾಮಾನ್ಯರಿಗೆ ಕಾನೂನು ಅರಿವು ಮತ್ತು ನೆರವು ಅಂತಕ್ಕಂಥದ್ದು, ನಿಮ್ಮ ಆತ್ಮಸ್ಥೈರ್ಯವನ್ನು ಹೆಚ್ಚು ಮಾಡತಕ್ಕಂಥದ್ದು, ಇನ್ನಿತರ ಅನೇಕ ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ಸವಲತ್ತುಗಳಿರ್ತಕ್ಕಂಥ ಒಂದು ವಿಶೇಷ ಕಾರ್ಯಕ್ರಮಗಳನ್ನು ಮುಂದಿನ ದಿವಸಗಳಲ್ಲಿ ಮಾಡೋಣ. ಹಾಗಾಗಿ ಮನುಷ್ಯ ಅಂತಕ್ಕಂಥವ್ರು ಸಂಘಜೀವಿ, ಆ ಒಬ್ಬನ ಕೈಲಿ ಏನು ಮಾಡೋಕ್ಕಾಗುದಿಲ್ಲ. ಮೇಡಮ್ ಹೇಳ್ದಂಗೆ ನಾವೆಲ್ಲ ಹನಿ ಗೂಡುದ್ರ ಹಳ್ಳ ಅಂತೇಳಿ ನಮ್ಗೆ ಶಕ್ತಿ ಬೇಕು. ಮಹಾತ್ಮ ಗಾಂಧೀಜಿಯವರ ತತ್ವ ಇದೆಯಲ್ಲ, ಒಂದು ಕಡ್ಡಿ ಆದ್ರೆ ಮುರಿದು ಬಿಡ್ತಾರೆ, ಎರಡಾದ್ರೆ ಮುರಿಬಹುದು. ಅದೇ ಹತ್ತು ಕೋಲನ್ನ ಸಹಕಾರ ಅಂತಕ್ಕಂಥ ಹತ್ತು ಕೋಲನ್ನು ಹಿಡಿದು ಮುರಿ ಅಂದ್ರೆ ಆಗಲ್ಲ, ಅದು ಭದ್ರಾಗಿ ಹೋಗುತ್ತೆ ಅಲ್ವಾ? ಹಂಗಾಗಿ ನಾವೆಲ್ಲ ಹತ್ತು ಜನ ಸೇರಿದ್ರೆ ಅದು ಸಹಕಾರ ಅಂತಕ್ಕಂಥದ್ದು ಯಾರು ನಮ್ಮನ್ನ ಅಲ್ಲಾಡ್ಸಕ್ಕಾಗಲ್ಲ. ಶಕ್ತಿ ಬರ್ಬೇಕಾದ್ರೆ ನಾವೆಲ್ಲ ಪ್ರಾಮಾಣಿಕವಾಗಿ ನಿಗದಿತ ಸಮಯಕ್ಕೆ ಸೇರುವಂತದ್ದು, ಸ್ಪಷ್ಟವಾಗಿ ಮಾತಾಡ್ತಕ್ಕಂಥದ್ದು, ಕಾಯಕ ಮಾಡ್ತಕ್ಕಂಥದ್ದು. ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣವರು ಕಾಯಕದಿಂದ ಕೈಲಾಸ ಕಾಣುವಂತ ಅಲ್ವಾ? ನಾವು ಕೈಲಾಸ ಕಾಣ್ಬೇಕಾದ್ರೆ ಒಳ್ಳೆ ಕಾಯಕವನ್ನು ಮಾಡ್ಬೇಕು. ಕಾಯಕ ಮಾಡ್ಬೇಕಾದ್ರೆ ನಾವು ದುಡಿಮೆ ಮಾಡ್ತಾ ಇದೀವಿ, ಬೇಸಾಯ ಮಾಡ್ತಾ ಇದೀವಿ, ಆಡು ಕುರಿ ಎಮ್ಮೆ ಹಸು ಸಾಕ್ತಾ ಇದೀವಿ. ಜೊತೆಗೆ ಆರ್ಥಿಕವಾಗಿ ಮುಂದೆ ಬರ್ಬೇಕಾದ್ರೆ ಏನ್ ಮಾಡ್ಬೇಕು ಅನ್ನುವಂಥದ್ದು ನಮಗೆ ಗೊತ್ತಾಗ್ಬೇಕು. ಗೊತ್ತಾಗ್ಬೇಕಾದ್ರೆ ಮಂಗಳಮ್ಮನವ್ರನ್ನ, ಮೇಡಮ್ ಅವ್ರನ್ನ ಬಹಳ ಭದ್ರವಾಗಿ ಹಿಡ್ಕೋಬೇಕು ನಾವು ಅಲ್ವಾ? ಹಿಡ್ಕೊಂಡು ಸರ್ಕಾರ ಸವಲತ್ತುಗಳನ್ನ ತಗೊಂಡು ನಾಳೆ ದಿನ ಬ್ಯಾಂಕ್ ಅವ್ರು ಬರ್ತೀನಿ ಅಂತ ಹೇಳಿದ್ರೆ ಏನೇನು ಬರ್ತಾರ ಸವಲತ್ತುಗಳನ್ನ ಕೊಡ್ತಾರೆ. ಯಾವುದೇ ಒಂದು ಸಣ್ಣ ಪುಟ್ಟ ಕಾರ್ಯಕ್ರಮ ನಡೆದ್ರು ನಾವೆಲ್ಲ ಜೊತೆ ಸೇರ್ಕೊಳ್ಳುವಂಥ, ಬಾಯಿಂದ ಬಾಯಿಗೆ ಹೇಳುವಂಥದ್ದು ಅರಿವು ಕಾರ್ಯಕ್ರಮ ಆಗ್ಲಿ, ಭಗವಂತ ಒಳ್ಳೇದ್ ಮಾಡ್ಲಿ. ಮುಂದಿನ ದಿವಸಗಳಲ್ಲಿ ನಾವು ನಿಮ್ ಜೊತೆ ಇರ್ತೀವಿ ಅಂತಕ್ಕಂಥ ಮಾತು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ.
ನಾವು ಜೊತೆನೆ ಕೈ ಜೋಡಿಸ್ತೀವಿ ಅಂತ ಹೇಳಿದಂತ ಗುರುಪ್ರಸಾದ್ ಅವ್ರಿಗೆ ವಂದನೆ ವಂದಿಸ್ತಾ ಅನಂತ್ ಅವರೇ ಎರಡು ಮಾತಾಡಿ ಮಾಡಿ ಹೇಳಿ, ಮಾತಾಡಿ.
ಹೇಳಿ ಹೇಳಿ ಸರ್.
ಆತ್ಮೀಯ ಬಂಧುಗಳೇ, ನಾವು ರೈತ ಸಂಘದಿಂದ ಅನಂತ ಕೃಷ್ಣ ಅಂತ ಜಿಲ್ಲಾ ಸಂಚಾಲಕರಾಗಿ ಈಗ ಮಾಜಿ ಸ್ಟೇಟ್ ಲೆವೆಲ್ ಆಯ್ಕೆ ಮಾಡ್ಕೋಬೇಕು ಅಂತಿದ್ರು. ನಾನು ಆದರೂ ಹಿಂಸರಿತಾ ಇದ್ದೀನಿ, ಓಡಾಡೋ ಸಮಯ ಇಲ್ಲ ಅಂತೇಳಿ. ನಾವು ಮಹಿಳಾ ಸಂಘದಲ್ಲಿ ತುಂಬಾ ಬಲಿಷ್ಠವಾಗಿ ಬೆಳಿಬೇಕು ಅಂತ ನಾವೆಲ್ಲಾ ಕಡೆನೂ ಅನೌನ್ಸ್ ಮಾಡ್ತಾ ಇದೀವಿ. ಆಲ್ರೆಡಿ ನಾವು ಸೊಸೈಟಿಗಳು ಮಾಡಿ ಹೆಂಗಸರುಗಳಿಗೆ ಸಪೋರ್ಟ್ ಮಾಡಬೇಕು, ಹೆಂಗಸರುಗಳಿಂದ ಆಗದಿರೋ ಕೆಲಸ ಯಾವುದೂ ಇಲ್ಲ ಮಾಡ್ತೀವಿ ಅಂತೇಳಿ ಈ ಮಂಗಳಮ್ಮ ಮಂಗಳಮ್ಮ ಮಹಿಳಾ ಸಂಘದಲ್ಲಿ ಬಹಳಷ್ಟು ಬೆಳವಣಿಗೆ ಬೆಳ್ಕೊಂಡ್ ಬಂದಿದ್ದಾರೆ ಇಲ್ಲಿವರೆಗೂ.
ಏಯ್ ಪಾಪ ಇಲ್ಲಿಗೆ ಬಾ.
ಹಾಗಾಗಿ ಅವರ ಮುಂದೆ ಇವತ್ತು ಆಶಾ ಕಿರಣ ಅನ್ನೋದೊಂದು ಸಂಘಟನೆ ಮಹಿಳೆಯಲ್ಲಿ ಬಹಳಷ್ಟು ಹೋರಾಟ ಮಾಡಿ ಬಂದಿದ್ದಾರೆ. ಇಡೀ ಬೆಂಗಳೂರಲ್ಲೆಲ್ಲ ಅವ್ರಿಗೆ ಬಿಬಿಎಂಪಿಲಿ ಟಿಕೆಟ್ ಸಿಕ್ಕಿತ್ತು.
ನಿಂತ್ಕೊ ನಿಂತ್ಕೋ ಅಲ್ಲೇ ನೋಡ, ಕಾಂಟಿ ಹಂಗ್ ನಿಂತಿಲ್ಲ.
ಹಾಗಾಗಿ ಅವರು ಯಾರೋ ಒಬ್ರು ಮಿನಿಸ್ಟರ್ಗಳು ಇಲ್ಲಿ ನಿನಗೆ ದುಡ್ಡಿಲ್ಲದೆ ಏನು ಮಾಡಕ್ಕಾಗಲ್ಲ ಅಂತ ಹೇಳಿದಾಗ.
ಬ್ರದರ್, ಸೊ ಎಂಟು ಸಾವಿರ ಓಟ್ ಅಂದ್ರೆ ಮಿನಿಮಮ್ ಸಿಕ್ಸ್ ತೌಸಂಡ್ ವೋಟಿಂಗ್ ಆಗುತ್ತೆ ಇಲ್ಲಿ ಈ ಊರಲ್ಲಿ. ಹಾಗೆ ಆಗುತ್ತೆ, five and half six thousand voting ಆಗುತ್ತೆ. ಅಷ್ಟು ಜನ, ಅದರಲ್ಲೂ ಮಹಿಳೆಯರು. ಇತ್ತೀಚೆಗೆ ನಾನ್ ನೋಡಿದ ಮಟ್ಟಿಗೆ ನಮ್ ಕಾಡ್ಕೊತ್ತನಹಳ್ಳಿ ಆಕ್ಚುಲಿ ಇದು ಒರಿಜಿನಲ್ ಹೆಸರು ಬಂದು ನಾವು ವೀರಭದ್ರ ಸ್ವಾಮಿ ದೇವಸ್ಥಾನದ್ದು ಅದು ಇದು ನೋಡುವಾಗ ಸುವರ್ಣ ನಗರ ಅಂತ ಒರಿಜಿನಲ್ ಹೆಸರು ಇದು, ಕಾಡುಕೊತ್ತನಹಳ್ಳಿ ಅಲ್ಲ. ಇದ್ರ ಹೆಸರು ಬಂದು ಸುವರ್ಣ ನಗರ. ಇತಿಹಾಸ ಇದೆ ಈ ಊರಿಗೆ, ಅಷ್ಟು ದೊಡ್ಡ ಊರಿದು. ಹಾಗಾಗಿ ನಾನು ಏನ್ ಕೇಳ್ಕೊಳ್ಳೋದಂದ್ರೆ ಎಲ್ಲ ಮಹಿಳೆಯರು ಒಗ್ಗಟ್ಟಾಗಿ ಮಾಡಿ ಇದರಿಂದ ಬರುವಂತ ಫಲವನ್ನು ನೀವು ತಗೊಳ್ಳಿ, ಯೂಸ್ ಮಾಡ್ಕೊಳ್ಳಿ. ಕೆಲವು ಕಲಿಕಾ ಕೇಂದ್ರಗಳಿದೆ, ಪ್ರತಿಯೊಂದಿದೆ. ಅವ್ರು ಅವತ್ತು ಒಂದ್ ಲಕ್ಷ ಅದೇ ಕೊಟ್ಟು ಸೇವಾ ಟ್ರಸ್ಟ್ ಇದು ಮಾಡಿದ್ರೆ ಇಲ್ಲಿ ಇವತ್ತು ಒಂದು ಹತ್ತು ಐವತ್ತು ಲಕ್ಷ ಇಂಪ್ರೂವ್ ಆಗ್ತಾ ಇತ್ತು, ಅಲ್ಲಿವರೆಗೆ ರೀಚ್ ಆಗ್ತಿತ್ತು. ನಿಮ್ಗೆಲ್ಲ ಒಂದು ಐದೈದು ಲಕ್ಷ ತನಕನೂ ರೀಚ್ ಆಗ್ತಾ ಇತ್ತು. ಲೋನ್ಗಳು ತಗೋಬಹುದು, ನಿಮ್ಮ ಸ್ವಂತ ಕಲಿಕೆನ ಮಾಡ್ಬೋದು.
ಯಾರ ಕೈ ಕೆಳಗಡೆ ಕೆಲಸ ಮಾಡೋ ಅವಶ್ಯಕತೆ ಇಲ್ಲ. ಹಾಗಾಗಿ ಮಹಿಳೆಯರಿಗೆ ಸಾಕಷ್ಟು ಇದೆ. ಈಗಾಗಲೇ ಎಷ್ಟೋ ಸಂಘ ಸಂಸ್ಥೆಗಳು ಬಂದಿದೆ, ಬೇಕಾದಷ್ಟು ಹೆಣ್ಣು ಹೆಣ್ಮಕ್ಳು ಮಾಡ್ತಾ ಇದ್ದಾರೆ. ಇವತ್ತಿನ ದಿನ ಹೂ ಮಾರ್ಕೊಂಡು ಕೂಲಿ ಮಾಡೋರ್ ಮಕ್ಳು I A S officer ಆಗಿದ್ದಾರೆ. ಯಾಕೆ? ಆ ತಾಯಿ ಕಷ್ಟ, ಆ ತಾಯಿ ಆ ತರ ಮಗನ ಆ ಮಟ್ಟಕ್ಕೆ ತಗೊಂಡೋಗಿದ್ದಾರೆ. ಹಾಗಾಗಿ ನಿಮ್ ಮಕ್ಕಳಿಗೆ ಈಗ ನಮ್ಮ ಜೀವನ ಆಯ್ತು, ನಮ್ಗೆ ಎಜುಕೇಶನ್ ಇಲ್ಲ ಅಂತ ಕೊರ್ಗೋದ್ ಬೇಡ. ನನ್ನ ಮಕ್ಳು ಚೆನ್ನಾಗಿರ್ಲಿ, ನನ್ನ ಹೆಣ್ಣು ಮಕ್ಳು ಇವತ್ತಿನ ದಿನ ಏನಾದ್ರು ಅಚೀವ್ ಮಾಡಿದ್ದಾರೆ ಅಂತ ನಾನು ಪುರುಷರನ್ನ ಎಲ್ಲೂ ನಾನು ನಿಂದನೆ ಮಾಡಲ್ಲ, ಗಂಡನ ಸಹಾಯನೂ ಬೇಕು. ಆದ್ರೆ ಹೆಣ್ಣು ಮಕ್ಕಳು ಧೈರ್ಯವಾಗಿ ದಿಟ್ಟ ಹೆಜ್ಜೆ ಇಟ್ಟು ಎಲ್ಲಾ ರೀತಿಯಲ್ಲೂ ನೀವು ಸ್ವಾವಲಂಬಿಗಳಾಗಿ ಬದುಕಿ, ನಿಮ್ಮ ಮಕ್ಕಳಿಗೆ ಒಳ್ಳೆ ಎಜುಕೇಶನ್ ಕೊಡಿಸಿ. ಇವತ್ತು ಎಜುಕೇಶನ್ ಒಮ್ಮೆ ಬೇಗ ಮದುವೆ ಮಾಡ್ಬಿಡೋದು ಅದೆಲ್ಲ ಯೋಚನೆ ಮಾಡ್ಲೇಬೇಡಿ. ಇವತ್ತಿನ ದಿನ ಪ್ರಪಂಚ ವಿಶಾಲವಾಗಿದೆ, ಬ್ರಾಡ್ ಮೈಂಡ್ ಆಗಿ ಥಿಂಕ್ ಮಾಡಿ, ಅಂದ್ರೆ ವಿಶಾಲವಾಗಿ ಥಿಂಕ್ ಮಾಡ್ಬೇಕು ನಾವು. ಅವಾಗ ನಮ್ಮ ಹೆಣ್ಣು ಮಕ್ಕಳು ಚೆನ್ನಾಗಿ ಒಳ್ಳೆ ಸ್ಥಾನಕ್ಕೆ ಹೋಗ್ತಾರೆ. ಇಷ್ಟು ನಾನು ಹೇಳ್ತೀನಿ. ಈ ಸಂಘದಿಂದ ನಾನಾ ರೀತಿ ಕಲಿಕೆಗಳಿರುತ್ತೆ. ಮುಂದಕ್ಕೆ ನನ್ನ ಕೈಲಾಗಿ ನಾನು ಮಾಡ್ತೀನಿ, ನಾನು ಟ್ರಸ್ಟ್ ಮಾಡ್ಕೊಂಡಿದ್ದೆ. ಆದ್ರೆ ನಾನು ಆ ಮಟ್ಟದಲ್ಲಿ ಬೆಂಗಳೂರಲ್ಲಿ ಮಾಡ್ಕೋತಾ ಇದ್ದೀನಿ ನಂದು ಟೆಂಪಲ್ ಕಾನ್ಸೆಪ್ಟ್ ಮಹಿಳೆಯರಿಗೆ. ಬಟ್ ನಾನು ಏನು ಹೇಳಲ್ಲ, ಮುಂದೆ ನಂದು ಬೇರೆ ಆಲೋಚನೆ ಇದೆ, ಮಾಡ್ಬಿಟ್ಟು ತೋರಿಸ್ತೀನಿ. ನಾನು ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತ ಏನು ಹೇಳಲ್ಲ. ನನಗೆ ತುಂಬಾ ಆಸೆ ಇದೆ. ಅದರಲ್ಲಿ ಇಲ್ಲಿ ಫ್ರೀ ಹಾಸ್ಪಿಟಲ್ ಮಾಡ್ಬೇಕು, ಏನ್ ನರ್ಸಿಂಗ್ ಹೋಮ್ ಇದೆ ಆ ತರ. ನಾನು ಬೆಂಗಳೂರಲ್ಲಿ ಲ್ಯಾಂಡ್ಗೆ ನೂರು ಕೋಟಿ, ಹಾಸ್ಪಿಟಲ್ಗೆ ಒಂದು ನೂರು ಕೋಟಿ, ಅಂದ್ರೆ ಇನ್ನೂರು ಕೋಟಿ ಬಜೆಟ್ ಅಲ್ಲಿ ಫ್ರೀ ಹಾಸ್ಪಿಟಲ್. ಯಾಕಂದ್ರೆ ನನ್ನ ಮಗನು ಬಂದಂತ ಕಾಯಿಲೆ ಅಲ್ಲಿ ಬಂದವರು ಯು ಪಿ ಅವರು, ಉತ್ತರ ಪ್ರದೇಶ, ಬನ್ನಿ ಎರಡ್ ಲಕ್ಷದಲ್ಲಿ ಖರ್ಚಾಗುತ್ತೆ ಇಂಜೆಕ್ಷನ್ ಅಂತ ಕರ್ಕೊಂಬಂದು ಅಡ್ಮಿಟ್ ಮಾಡ್ಬಿಟ್ಟು ಕೊನೆಗೆ ಆ ತಂದೆ ತಾಯಿ ನಾನ್ ಅದೇ ಮಗು ಅಲ್ಲಿ ಅಡ್ಮಿಟ್ ಆಗಿದೆ. ಕೊನೆಗೆ ಯು ಪಿ ಉತ್ತರ ಪ್ರದೇಶದಿಂದ ಬಂದ್ಬಿಟ್ಟು ಭಿಕ್ಷೆ ಬೇಡ್ತಾ ಇದ್ವಿ. ನಮ್ ಬರ್ತಾ ಗೊರಗುಂಟೆಪಾಳ್ಯ ಸರ್ಕಲ್ ಅಲ್ಲಿ ನನಗೆ ಎಷ್ಟು ಟ್ರಾಫಿಕ್ ಅಲ್ಲಿ ಇಳಿದು ಓಡೋದು, ಯಾಕೆ ನೀವು ಇಲ್ಲಿದ್ದೀರಾ, ಏನ್ ಥಿಂಕ್ ಮಾಡ್ತಾ ಇದ್ದೀರಾ ಅಂದ್ರೆ, ಅಮ್ಮ ನಮ್ಗೆ ಮೇರೆಕು ಚೀಟ್ ಕಿಯಾ ಅಂದ್ರೆ ಅವ್ರು ಕನ್ನಡ ಬರ್ತಾ ಇಲ್ಲ, ಮೇರೆಕು ಬಹುತ್ ಚೀಟ್ ಕಿಯಾ ಇದ್ದಾರೆ ಉದರ್ ಸೆ ಡಾಕ್ಟರ್ ಬೋಲಾ ಐಸಾ ಬೋಲಾ ಐಸಾ ಬೋಲಾ ಅಂದ್ರೆ ಅವರು ನಂಗೆ ಸುಳ್ಳು ಹೇಳಿದ್ರು ಎರಡ್ ಲಕ್ಷ ಅಂತ, ಆಮೇಲೆ ಹತ್ತು ಲಕ್ಷ ಅಂದ್ರು, ಹತ್ತತ್ರ ಒಂದೂವರೆ ಕೋಟಿ ಖರ್ಚು, ಏನ್ ಮಾಡ್ಬೇಕು ಅವ್ರು? ಅದಕ್ಕೆ ಅದೆಲ್ಲಾನು ನಾನು ನೋಡ್ಬಿಟ್ಟು, ಅದೇ ಸಣ್ಣ ಮಕ್ಕಳಿಗೆ ಎಸ್ಪೆಷಲಿ ಅದು ಒಂದು ಕೋಟಿ ಖರ್ಚಾದ್ರೂ ಪರವಾಗಿಲ್ಲ, ಶ್ರೀಮಂತರಿಗೆ ಏನ್ ಸಿಗುತ್ತೆ ಅದು ಬಡ ಮಕ್ಕಳಿಗೆ, ನಮ್ಮಂತ ಹಳ್ಳಿಗಾಡಿನ ಮಕ್ಕಳು ಸಿಗ್ಬೇಕು. ಉಚಿತವಾಗಿ ಹಾರ್ಟ್ ಆಪರೇಷನ್ ಆಗಿರ್ಬೋದು. ಆಮೇಲೆ ಫಸ್ಟ್ ಪ್ರಿಫರೆನ್ಸ್ ನನ್ನ ಊರಿಗೆ ಕೊಡ್ತೀನಿ. ಯಾಕೆ ಅಂದ್ರೆ ನನ್ನ ಊರಿನ ಋಣ ನಾನು ತೀರ್ಸ್ಕೊಬೇಕು, ಆ ಒಂದು ಆಸೆ ಇದೆ ನಂಗೆ. ಅದೆಲ್ಲ ಈಗ ಹತ್ರ ಬಂತಾ ಇದೆ ನಮ್ಗೆ. ಒಂದು ಯಾವ್ದೋ ಒಂದು ದೊಡ್ಡ ಮೊತ್ತದಲ್ಲಿ ಮೊತ್ತ ಬರ್ಬೇಕು ನನ್ನ ಅಕೌಂಟಿಗೆ. ಆ ಬಂದ ತಕ್ಷಣ ನನ್ನ ಸ್ವಂತ ದುಡ್ಡದು, ನಾನು ದುಡ್ದಿರುವಂತದ್ದು, ನನ್ನ ಕಮಿಷನ್ ಬ ಅದನ್ನ ಟ್ರಸ್ಟಿಗೆ ಹಾಕೊಂಡು ನಾನು, ಯಾಕಂದ್ರೆ ಸ್ವಂತದಿಂದ ಟ್ಯಾಕ್ಸ್ಗಳು ಪ್ರಾಬ್ಲಮ್ ಆಗುತ್ತೆ, ಟ್ರಸ್ಟಿಗೆ ಹಾಕೊಂಡು ನಾನು ಇಲ್ಲಿ ಒಂದು ಹಾಸ್ಪಿಟಲ್ ಮಾಡ್ಬೇಕು, ಒಂದು ಸ್ಕೂಲ್ ಮಾಡ್ಬೇಕು. ಮತ್ತೆ ಮಹಿಳೆಯರಿಗೆ ಒಂದು fifteen days once camping camping ಮಾಡ್ಬಿಟ್ಟು ಸುಮ್ಮನೆ ಹೋಗೋದಲ್ಲ. ನಿಮ್ಗೆ ಕಾಸ್ಟ್ಲಿ ಮೆಡಿಸಿನ್ ಅಂದ್ರೆ ಕೆಲವು ಇನ್ನರ್ ಪ್ರಾಬ್ಲಮ್ ಇರುತ್ತೆ, ಅದು ನಿಮ್ಗೆಲ್ಲ ಗೊತ್ತು. ಅದನ್ನ ನೀವು ಕೆಲವೊಂದ್ಸಲ ಏನಾಗುತ್ತೆ, ಇಲ್ಲಿ ಹೆಣ್ಮಕ್ಳು ಯಾಕೆ ಕಾಯಿಲೆಯಿಂದ ಬರ್ತಾ ಇದ್ದಾರೆ ಅಂದ್ರೆ ಡಾಕ್ಟರ್ ಹತ್ರ ಹೇಳ್ಕೊತಾ ಇಲ್ಲ ಕೆಲವೊಂದಿಷ್ಟು. ಅಂದ್ರೆ ಹೇಳ್ಕೊಂಡ್ರು ಆ ಮೆಡಿಸಿನ್ ತಗೊಂಡು ನೀವು ಆರೋಗ್ಯ ಸರಿ ಮಾಡ್ಕೊಳಕ್ ಆಗ್ತಾ ಇಲ್ಲ. ಈಗ ಸತ್ಯನಾ?
ಹಾ, ಸತ್ಯನಾ? ಅಂತ ಮೆಡಿಸಿನ್ಸ್ ನಿಮಗ್ ಸಿಗ್ಬೇಕು. ಇದು ನನ್ನ ಆಸೆ. ಇಷ್ಟು ನನ್ನ ಕೈಯಲ್ಲಿ ಒಂದು ಹಳಿಲ್ ಸೇವೆ ಇದೆಲ್ಲ, ಏನು ಸಣ್ಣ ಹಳಿಲ್ ಸೇವೆ, ಇದನ್ನ ನಾನ್ ಮಾಡ್ಬೇಕು ಅಂತ ಅನ್ಕೊಂಡಿದೀನಿ. ಮುಂದೆ ಮಾಡ್ಕೊಂಡು ಯಾರ್ ಟ್ರಸ್ಟ್ ಆದ್ರೇನು ಮಾಡ್ಕೊಂಡು ಹೋಗೋಣ. ಅದನ್ನ ಇಲ್ಲಿ ಜಾಯಿನ್ ಮಾಡ್ಕೊಂಡು ಮಾಡಿದ್ರಾಯ್ತು ನನಗೆ. ಯಾಕಂದ್ರೆ ಒಂದ್ ಕೈಯಿಂದ ಎಲ್ಲ ಕೆಲಸ ಮಾಡಕ್ಕಾಗಲ್ಲ, ನಿಮ್ ತರ ನೂರಾರು ಮಹಿಳೆಯರು ಬೇಕು, ಮಾಡ್ಕೊಂಡು ಹೋಗೋಣ ಅಂತ ನಾನು ನನ್ನ ಆಸೆನ ಅದು ಹೇಳ್ಬಾರ್ದು ಅಂತ ಅನ್ಕೊಂಡಿದ್ದೆ. ಸೊ ಇವತ್ತೇನೋ ಗೊತ್ತಿಲ್ಲ, ಕಾಕತಾಳೀಯ ಅಂತಾರಲ್ಲ, ತುಂಬಾ ಶುಭಗಳಿಗೆ ಶುಭ ದಿನ ಬಂದಿದೆ. ಸೊ ನೀವೆಲ್ಲ ಒಂದು ಮಿಂಚಿನೇನು ಆ ಸೂರ್ಯನ ಇವತ್ತ ರಥ ಸಪ್ತಮಿ ಕಿರಣದಂತೆ ಬಂದಿದ್ದೀರಾ. ಎಲ್ಲ ಒಳ್ಳೇದಾಗ್ಲಿ ಅಂತ ನಾನು ಬಯಸ್ತಾ ಇದ್ದೀನಿ. ಜೈ ಕರ್ನಾಟಕ ಮಾತೆ.
ತುಂಬಾ ಚೆನ್ನಾಗಿ ಮಾತಾ ಪ್ರೇಮ ಅವರು ನಮ್ಮ ಆಸೆಯ
ನನ್ಗೇನ್ ಬರಲ್ಲ, ಇರೋದ್ ನ್ಯಾಚುರಲ್ ಆಗಿ ಹೇಳಿದ್ದೀನಿ.
ಇಲ್ಲ, ಚೆನ್ನಾಗಿ ಸರಿಯಾಗಿ ಮಾತಾಡಿದ್ರು, ಕರೆಕ್ಟಾಗಿ ಮಾತಾಡಿದ್ರು.
ಆಸೆ ಆಸೆ ಎಲ್ಲ ಮಹಿಳೆಯರಿಗೂ ಸಹಾಯ ಆಗ್ಬೇಕು, ನನ್ನ ಹುಟ್ಟ ಊರಿಗೆ ನಾನು ಕೊಡುಗೆ ಕೊಡಬೇಕು ಅಂತ ಎಲ್ಲ ಹೇಳಿದ್ದಾರೆ.
ಯಾಕಂದ್ರೆ ರಾತ್ರಿ ಈ ತರ ಬಣ್ಣ ಕಟ್ಟಿ.